ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ನಲ್ಲಿ ಮೂಡಿಬರುವ ಎಲ್ಲಾ ವಿಡಿಯೋ ಸುದ್ದಿಗಳನ್ನು ವೀಕ್ಷಣೆ ಮಾಡಲು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಡೆಂಗಿ ಜ್ವರದಂಥ ಮಾರಕ ಕಾಯಿಲೆಗಳನ್ನು ನಿಯಂತ್ರಣ ಮಾಡಲು ಸಾರ್ವಜನಿಕರು ಮುಂಜಾಗ್ರತೆ ಕ್ರಮಗಳನ್ನು ಅನುಸರಿಸುವಂತೆ ಪಟ್ಟಣ ಪಂಚಾಯತಿ ವತಿಯಿಂದ ಪಟ್ಟಣದ ಸರ್ಕಾರಿ ಪ್ರೌಢಶಾಲಾ ಅಂಗಳದಲ್ಲಿ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಸರ್ಕಾರಿ ಪ್ರೌಢಶಾಲಾ ಉಪ ಪ್ರಾಂಶುಪಾಲರಾದ ಡಿಡಿ ಹಾಲಪ್ಪ, ಪಟ್ಟಣ ಪಂಚಾಯತಿ ಆರೋಗ್ಯ ಸಹಾಯಕ ಪ್ರಶಾಂತ್, ಉಪನ್ಯಾಸಕ ಗೌರಮ್ಮನಹಳ್ಳಿ ರಾಜಣ್ಣ, ಓಬಳೇಶ್, ವಿದ್ಯಾರ್ಥಿಗಳು ಸೇರಿದಂತೆ ಮುಂತಾದವರು ಹಾಜರಿದ್ದರು. ನೀರು ನಿಲ್ಲದಂತೆ ಎಚ್ಚರ ವಹಿಸಿ, ಡೆಂಗಿ ಜ್ವರದಿಂದ ಪಾರಾಗಿ. ಹೆಚ್ಚಿನ ಮಾಹಿತಿಗಾಗಿ ಸ್ಥಳೀಯ ಆರೋಗ್ಯ ಸಹಾಯಕರನ್ನು ಭೇಟಿ ಮಾಡಿ ಎಂದು ಪಟ್ಟಣ ಪಂಚಾಯತಿ ಮುಖ್ಯ ಅಧಿಕಾರಿ ಲೋಕನಾಯ್ಕ ನಮ್ಮ ಚಾನೆಲ್ನೊಂದಿಗೆ ತಿಳಿಸಿದ್ದಾರೆ.
ಮೇಲೆ ನಿಮ್ಮ ಮನೆ ಹತ್ರ ತುಂಬಿದ ಕುಳ್ಳ ಇರಬಹುದು, ನೀವು ಇಟ್ಟಿರುವ ಫ್ರಿಜ್ಗಳು ಇರಬಹುದು, ನಿಮ್ಮ ಮನೆ ಹತ್ತಿರ ಯಾವ್ದಾರೆ ಏನೋ ಟ್ಯಾಂಕ್ಗಳು, ಡ್ರಮ್ಗಳು, ಅದರಲ್ಲಿ ಎಲ್ಲರೂ ಸಹ ನೀವು ನೀರನ್ನ ಅವಶ್ಯಕತೆಗೆ ಬೇಕು ಅಂತ ಅದರಲ್ಲಿ ಇಟ್ಟಿರ್ತೀರಾ. ಆ ಒರಿಜಿನಲ್ ಶುದ್ಧ ನೀರಿನಲ್ಲಿ ಮಾತ್ರ ಈ ಸೊಳ್ಳೆ ಕಾಣಿಸ್ಕೊಳೋದು. ಯಾಕಂದ್ರೆ ಇದು ಆ ಸೊಳ್ಳೆ ತನ್ನ ಮೊಟ್ಟೆಗಳನ್ನು ಇಟ್ಟ ತಕ್ಷಣದಲ್ಲಿ ಅದು ಲಾರ್ವಾ ಆಗಿ ಇದು ಆಗುತ್ತೆ ಪರಿಣಾಮ. ಆಮೇಲೆ ಆಟೋಮೆಟಿಕ್ಲಿ ಸೊಳ್ಳೆಗಳಾಗಿ ಪರಿಣಾಮ ಉತ್ಪತ್ತಿ ಆಗುತ್ತೆ 21 ದಿನದೊಳಗೆ. ಅದಕ್ಕಾಗಿ ತಾವೆಲ್ಲರೂ ಜಾಗರೂಕತೆವಾಗಿ ಯಾವ ರೀತಿಯಲ್ಲಿ ಇರಬೇಕಂದ್ರೆ, ನಿಮಗೆ ಜ್ವರ, ಆಮೇಲೆ ಕಣ್ಣು ಉಬ್ಬ, ಕಣ್ಣು ನೋವು, ಒಳಗಣ್ಣು ನೋವು, ಆ ರೀತಿಯಲ್ಲಿ ಏನಾದ್ರು ಕಂಡು ಬಂದಲ್ಲಿ ನೀವು ಭಯ ಪಡದೆ ಹತ್ತಿರದ ಆಸ್ಪತ್ರೆಗೆ ಹೋಗಿ ಆ ಒಂದು ಚಿಕಿತ್ಸೆಯನ್ನು ಪಡ್ಕೋಬೇಕಾಗುತ್ತೆ. ಅದು.